ಆಂಧ್ರದ ಹಳೆ ಲವರ್ ಬೆಂಗಳೂರಿನಲ್ಲಿ ಹನಿ ಟ್ರ್ಯಾಪ್. ಏನೇ ಕತೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀವಿ. ಹಳೆ ಪ್ರಿಯತಮೆಯ ಬೇಟೆಗೆ ಬಂದವನು, ಭೇಟಿ ಆಗೋದಕ್ಕೆ ಅಂತ ಬಂದವನು ಕಿಡ್ನಾಪ್ ಆಗಿದ್ದಾನೆ, ಹಾಗೆ ಸುಲಿಗೆ ಕೂಡ ಮಾಡಲಾಗಿದೆ. ಆಂಧ್ರದಿಂದ ಬಂದವನನ್ನ Pavagada ದಲ್ಲಿ ಅಪಹರಣ ಮಾಡ್ತಾರೆ. ಆನಂತರ ಮನೆಯಲ್ಲಿ ಕೂಡಿ ಹಾಕ್ತಾರೆ, ಆತನಿಗೆ ಹಲ್ಲೆಯನ್ನ ಕೂಡ ಮಾಡ್ತಾರೆ ಯಾರು ಕಿಡ್ನಾಪ್ ಮಾಡಿರೋರು. ಕೊನೆಗೆ ಬೆಂಗಳೂರಿನಲ್ಲಿ ಸಿಕ್ಬಿದ್ದಿದ್ದಾರೆ ಈ honey trap gang. A T M ಬಳಿ ಜಗಳ ಆಗುತ್ತೆ, ಆಗ ಈ ಹನಿ ಟ್ರಾಪ್ ಗ್ಯಾಂಗ್ನ ಅಸಲಿತನ ಬಯಲಾಗುತ್ತೆ. ನೋಡಿ, ಹಳೆ ಲವರನ್ನ ಮೀಟ್ ಆಗೋಕ್ ಬಂದವನನ್ನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಆತನಿಂದ ಸುಲಿಗೆ ಕೂಡ ಮಾಡ್ತಾರೆ. ಬಟ್ ಕೋರಮಂಗಲ ಪೊಲೀಸರು ಏಳು ಆರೋಪಿಗಳನ್ನ ಹಿಡಿದಿದ್ದಾರೆ, ಬಂಧಿಸಿದ್ದಾರೆ. ಆಂಧ್ರ ಪ್ರದೇಶದ Nellore ಇನ ಏಳು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ಆಂಧ್ರ ಪ್ರದೇಶ Nellore ಇನ ಮೂಲದವರು ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಹಳೆ ಪ್ರಿಯತಮೆಯನ್ನ ಮೀಟ್ ಮಾಡಬೇಕು ಅಂತ ಕರೆಸ್ತಾರೆ ಅನ್ಸುತ್ತೆ ಇವರೇ ಪ್ಲಾನ್ ಮಾಡಿ. ಆನಂತರ ಆತನನ್ನ ಕಿಡ್ನಾಪ್ ಮಾಡ್ತಾರೆ, ಹಣ ಸುಲಿಗೆ ಮಾಡ್ತಾರೆ. ಆಂಧ್ರದಿಂದ ಬಂದವನನ್ನ ಈ Pavagada ದಲ್ಲಿ ಅಪಹರಣ ಮಾಡಲಾಗುತ್ತೆ, ಕಿಡ್ನಾಪ್ ಮಾಡಲಾಗುತ್ತೆ. ಅಲ್ಲಿಂದ ಒಂದ್ ಮನೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡ್ತಾರೆ ಈ ಕಿಡ್ನಾಪರ್ಸ್ಗಳು.
ಒಬ್ಬನಿಗೆ ಅವರು ಕಿಡ್ನ್ಯಾಪ್ ಮಾಡಿರ್ತಾರೆ. ಇದು ಆ ದುಡ್ಡು ಡ್ರಾ ಆಗ್ತಾ ಇದ್ದಿದ್ದು ಎಕ್ಸ್ಟ್ರಾಷನ್ದು ದುಡ್ಡು ಅಂದ್ಕೊಂಡು ನಂತರ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡಿದಾಗ ಗೊತ್ತಾಗತ್ತೆ ಫಿರ್ಯಾದಿ ಯಾರಿದ್ದಾನೆ ಅವನು Nellore ಆಂಧ್ರ ಪ್ರದೇಶ್ ಮೂಲದವರಾಗಿರ್ತಾರೆ. ಮತ್ತು ಇನ್ನು ಬೇರೆ ಯಾರು ಅವ್ರನ್ನ ಅಫೆನ್ಸ್ ಮಾಡಿರ್ತಾರೆ ಅವರೂ ಆಂಧ್ರ ಪ್ರದೇಶದವ್ರು ಇರ್ತಾರೆ. ಇದರಲ್ಲಿ ಒಂದು ಹುಡುಗಿದು ಇನ್ವಾಲ್ವ್ಮೆಂಟ್ ಕಂಡು ಬಂದಿದೆ. ಅವಳೇ ಹೇಳಿ ಆ ಹುಡುಗ ಯಾರಿದ್ದಾನೆ ಫಿರ್ಯಾದಿಗೆ ಕರೆಸ್ತಾಳೆ. ಫಸ್ಟ್ ಹಿಂದೂಪುರಕ್ಕೆ ಬಾ ಅಂದ್ಕೊಂಡು, ನಂತರ ಅಲ್ಲಿಂದ ಪಿನ್ಗುಂಡಾಗ ಬಾ ಅಂದ್ಬಿಟ್ಟು ನೆಕ್ಸ್ಟ್ Pavagada ಹತ್ರ ಕರೆಸ್ತಾರೆ. ಅಲ್ಲಿ ಆಲ್ರೆಡಿ ನಾಲ್ಕು ಜನ ಅವ್ರನ್ನ ವೇಟ್ ಮಾಡ್ತಾ ಇರ್ತಾರೆ. ಹೊಡೆದು ಕಾರಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಹೋಟೆಲ್ದಲ್ಲಿ ಇಲ್ಲಿಗಲ್ ಆಗಿ ಮೂರು ದಿನ ಡಿಟೈನ್ ಮಾಡಿ ಇಟ್ಕೊಂಡು ಅವನ ಹತ್ರ ಒಂದು ಚೇನ್ ಇರುತ್ತೆ ಕತ್ತಲ್ಲಿ, ಮತ್ತು ಒಂದು ಬ್ರೇಸ್ಲೆಟ್ ಖಡ್ಗ ಥರ ಇರುತ್ತೆ, ಅದು ತಗೊಂಡು ಆಲ್ರೆಡಿ ಮನ್ಪುರದಲ್ಲಿ ಅಡ ಇಟ್ಟಿರ್ತಾರೆ. ನೆಕ್ಸ್ಟ್ ಇನ್ನೂ ಎಕ್ಸ್ಟ್ರಾ ದುಡ್ಡು ಹೇಳಿ ಡಿಮಾಂಡ್ ಮಾಡಿದಾಗ ಅವನು ಅವ್ರ ಮನೆ ಫ್ರೆಂಡ್ಸ್ಗೆ ಹೇಳಿ ಫಿರ್ಯಾದಿ ಏನು ಮಾಡ್ತಾನೆ, ಬ್ಯಾಂಕ್ಗೆ ಐದು ಲಕ್ಷ ರೂಪಾಯಿ ಹಾಕ್ಸ್ಕೊಂಡಿರ್ತಾನೆ. ಹಾಕ್ಸ್ಕೊಂಡು ನಂತರ ವಿಡ್ರಾ ಮಾಡೋದು ಸಮಸ್ಯೆ ಬಂದಾಗ ಇವರೇ ಹೇಳಿಕೊಡ್ತಾರೆ, ನಾನು ಚೆನ್ನಾಗಿದ್ದೀನಿ, ನನಗೆ ಡೆಬಿಟ್ ಕಾರ್ಡ್ಗಳು ನಾನು ಮರ್ತ್ಬಿಟ್ಟು ಬಂದಿದ್ದೀನಿ, ನಂದು ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳಿದೆ, ಮನೇಲಿ ಕಳಿಸ್ಕೊಡಿ ಅಂದಾಗ ಕೊರಿಯರ್ ಮಾಡ್ತಾರೆ ಬ್ಯಾಂಗ್ಳೂರ್ಗೆ. ಅಲ್ದು ರಿಸೀವ್ ಮಾಡ್ಕೊಂಡು ವಿಡ್ರಾ ಮಾಡೋಕ್ಕೆ ಟೈಮ್ದಲ್ಲಿ ಪೊಲೀಸವ್ರಿಗೆ ಸಿಕ್ಕಾಕೊಂಡಿರ್ತಾರೆ. ಒಬ್ಬನಿಗೆ ಅವರು.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಿವಪ್ರಸಾದ್ ಮಾಹಿತಿಯನ್ನ ಕೊಡ್ತಾರೆ. ಶಿವಪ್ರಸಾದ್, ಇದು ಯಾವ ರೀತಿಯಾಗಿ ನಡೀತು ಎಂಟೈರ್ ಪ್ರಕರಣ? ಕಲ್ಪ್ರಿಟ್ ಅಂತ ಹೇಳಿದ್ರೆ ಇಲ್ಲಿ ಪ್ರಿಯತಮೇನ ಹೇಗೆ ಅಂತ?
ಚೈತ್ರ, ಹಳೆ ಲವರ್ನ ಮೀಟ್ ಮಾಡಲು ಬಂದಂತ ವ್ಯಕ್ತಿ ಕಿಡ್ನಾಪ್ ಮತ್ತು ಆತನ ಸುಲಿಗೆ ಮಾಡಿರ್ತಕ್ಕಂಥ ಪ್ರಕರಣ ನಡೆದಿರ್ತಕ್ಕಂಥದ್ದು. ಆಂಧ್ರದಲ್ಲಿ ಅವನನ್ನ ಕಿಡ್ನಾಪ್ ಮಾಡಿ Pavagada ದಲ್ಲಿ ಹಲ್ಲೆ ನಡೆಸ್ತಾರೆ. ಆ ಬಳಿಕ ಬೆಂಗಳೂರಿಗೆ ಕರೆತಂದು ಇಡೀ ಗ್ಯಾಂಗ್, ಏಳು ಜನರ ಗ್ಯಾಂಗ್ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು. ಎ ಟಿ ಎಂ ಬಳಿ ಜಗಳವನ್ನ ನೋಡಿ ಸ್ಥಳಕ್ಕೆ ಬೀಟ್ನಲ್ಲಿದ್ದಂತಹ ಪೊಲೀಸರು ಹೋಗಿ ಇವರೆಲ್ಲರನ್ನೂ ಕೂಡ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಇದೊಂದು ಹನಿ ಟ್ರ್ಯಾಪ್ ನ ಗ್ಯಾಂಗ್ ಅನ್ನ ಈಗಾಗಲೇ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಮೋನಿಕಾ, ಹರೀಶ್, ಹರಿಕೃಷ್ಣ, ನರೇಶ್, ರಾಜ್ಕುಮಾರ್, ನರಸಿಂಹ ಹಾಗೂ ಅಂಜನ್ನಿಲ್ ಎಂಬಂತ ಆರೋಪಿಗಳನ್ನ ಈಗಾಗಲೇ ಬಂಧಿಸಿರ್ತಕ್ಕಂಥದ್ದು. ಇವರೆಲ್ಲರ ಹಿನ್ನೆಲೆಯನ್ನ ಗಮನಿಸೋದಾದ್ರೆ ಮೂಲತಃ ಇವರೆಲ್ಲರೂ ಕೂಡ ಆಂಧ್ರ ಪ್ರದೇಶದ Nellore ಮೂಲದವರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಪ್ರಕರಣದ ಹಿನ್ನೆಲೆಯನ್ನ ಗಮನಿಸ್ತಾ ಹೋದ್ರೆ ಶಿವ ಎಂಬಾತ ಆಂಧ್ರದ Nellore ಇನಲ್ಲಿ ಮೆಡಿಕಲ್ ಶಾಪ್ ಅನ್ನ ನಡೆಸ್ತಿರ್ತಾನೆ. ಈ ವೇಳೆಯಲ್ಲಿ ಸಂಬಂಧಿಯಾಗಿರ್ತಕ್ಕಂಥ ಮೋನಿಕಾ ಎಂಬಾತನ ಜೊತೆಗೆ ಶಿವ ಎಂಬಾತನಿಗೆ ಲವ್ ಇರುತ್ತೆ. ಒಂದು ವರ್ಷದ ಹಿಂದೆ ಶಿವನಿಂದ ಮೌಖಿಕವಾಗಿ ಆಕೆ ದೂರವಾಗಿತ್ತು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆದ್ರೆ ನವೆಂಬರ್ ಹದಿನೇಳರಂದು ಈತನನ್ನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಪೆನುಗೊಂಡಾಗೆ ಕರೆಸ್ಕೊಂಡಿರ್ತಾಳೆ ಮೋನಿಕಾ. ಆ ಬಳಿಕ ನಿನ್ನ ಬಳಿ ಇರುವಂತ ಕಾರು, ಚಿನ್ನಾಭರಣ ಜೊತೆ ಬರೋದಕ್ಕೆ ಹೇಳಿರ್ತಾಳೆ. ಸ್ನೇಹಿತರನ್ನು ಕೂಡ ಆಕೆ ಅಲ್ಲಿಗೆ ಕರೆಸ್ಕೊಂಡು ಆ ಬಳಿಕ ಕೊನೆ ಗಳಿಗೆಯಲ್ಲಿ ಪೆನುಗೊಂಡದ ಬದಲು Pavagada ಕ್ಕೆ ಅವನನ್ನ ಬರೋದಕ್ಕೆ ಮೀಟಿಂಗ್ ಅನ್ನ ಫಿಕ್ಸ್ ಮಾಡಿರ್ತಾಳೆ. Pavagada ಕ್ಕೆ ಬಂದ ನಂತರ ಆತನಿಂದ ಚಿನ್ನಾಭರಣವನ್ನ ಕಸಿಕೊಂಡಿರ್ತಾರೆ. ಮೌನಿಕಾ ಮತ್ತು ಆತನ ಜೊತೆಯಲ್ಲಿದ್ದಂತಹ ಸ್ನೇಹಿತರೆಲ್ಲರೂ ಕೂಡ ಇಬ್ಬರು ಕೂಡ Pavagada ದಲ್ಲಿ ಸುತ್ತಾಡುವಂತ ಸಂದರ್ಭದಲ್ಲಿ ಕಾರ್ನಲ್ಲಿ ಬಂದಂತಹ ನಾಲ್ವರು ಕಿಡ್ನಾಪ್ ಅನ್ನ ಮಾಡಿರ್ತಾರೆ. ಬಳಿಕ Pavagada ದಿಂದ ಮನೆಯೊಂದರಲ್ಲಿ ಕೂಡಿ ಹಾಕಿ ಆರು ಜನ ಆರೋಪಿಗಳು ಕೂಡ ಶಿವನ ಮೇಲೆ ಹಲ್ಲೆಯನ್ನು ನಡೆಸಿರ್ತಾರೆ. ಆ ಬಳಿಕ ಆತನ ಬಳಿ ಇದ್ದಂತಹ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಹಣವನ್ನ ಹಾಗೂ ಅರವತ್ತು ಗ್ರಾಂ ಚಿನ್ನಾಭರಣವನ್ನು ಕೂಡ ಸುಲಿಗೆಯನ್ನ ಮಾಡಿ ಆ ಬಳಿಕ ಬೆಂಗಳೂರಿಗೆ ಕರೆತಂದಿರ್ತಾರೆ. ಈ ಸಂದರ್ಭದಲ್ಲಿ ಬೆಂಗಳೂರಿನ ಎ ಟಿ ಎಂ ಕೇಂದ್ರವೊಂದರ ಬಳಿ ಜಗಳ ಆಡ್ಕೊಂತ ಸಂದರ್ಭದಲ್ಲಿ ಆರೋಪಿಗಳನ್ನು ಗಮನಿಸಿ ಪೊಲೀಸರು ಕೂಡ ಘಟನಾ ಸ್ಥಳಕ್ಕೆ ತೆರಳಿ ಆ ಅನುಮಾನದ ಮೇಲೆ ಅವರೆಲ್ಲರೂ ಕೂಡ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಸಂದರ್ಭದಲ್ಲಿ ಇಡೀ ಪ್ರಕರಣ ಹೊರಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ಕೊನೆಗೆ ಐದು ಲಕ್ಷವನ್ನ ನೀಡಲು ಕೂಡ ಅವರೆಲ್ಲರೂ ಕೂಡ ಸ್ನೇಹಿತರು ಒಪ್ಕೊಂಡಿರ್ತಾರೆ. ಆ ಹಣ ಹಂಚಿಕೆ ಸಂದರ್ಭದಲ್ಲಿ ನಡೆದಂತಹ ಜಗಳದ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿಗೆ ಎಂಟ್ರಿ ಆಗ್ತಾರೆ. ಆ ಬಳಿಕ ಇಡೀ ಪ್ರಕರಣ ಹೊರಬಂದಿರತಕ್ಕಂಥದ್ದು.
Okay okay thank you Shivaprasad ಮಾಹಿತಿಗಾಗಿ.
Chaitra.